ಸಿಗರೇಟ್ ಕಾ ಮಜಾ ನಂಬರ್ ಕಾ ನೀಚೆ. ಲಡ್ಕಿ ಕಾ ಮಜಾ ಕಂಬರ್ ಕಾ ನೀಚೆ. ಬ್ಯಾಟ್ ಕಾ ಮಜಾ ನೀಚೆ ಕಾ ಮಜಾ. ಈ ರಣದೇವನ ಹಟ್ಟಹಾಸಕ್ಕೆ ಎದುರಾಗಿ ನಿಂತು ಬದುಕ ಕೊನ್ನಿ ಸುತ್ತು 25 ಹಳ್ಳಿಯಲ್ಲಿ ಇನ್ನೂ ಯಾವನು ಹುಟ್ಟಿಲ್ಲ. ಅವನವನು ಒಂದ್ ವೇಳೆ ಹುಟ್ಟಿದ್ರೆ ಅವನನ್ನು ಜೀವಂತ ಸಮಾಧಿ ಮಾಡುವುದೇ ಈ ರಣದೇವನ ಗುರಿ. ಅದರಂತೆ ಹಿಂದೆ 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 ಡಿಯಾಜಿ ವಿಶ್ವನಾಥ್ ಟೀಕಾದಲ್ಲಿ ಮಣ್ಣು ಹಾಕಿಕೊಂಡು ನಿಗರಿ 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 ನರಕಕ್ಕೆ ಹೋದ. ಒಟ್ಟಿನಲ್ಲಿ ಈ ರಣದೇವನನ್ನು ಹೆದುರಿ ಹಾಕಿಕೊಂಡ ಗಂಡುಗಳಿಗೆ ಯಾವನೇ ಇರಲಿ ಅವನನ್ನು ಜೀವಂತ ದಹನ ಮಾಡುವುದೇ ಈ ರಣದೇವನ ಬಲದ ಛಲ. ಚಂದ್ರ ಲೇ ಹಲ್ಕ ಚಂದ್ರ.
ಯಾಕ್ರಿ ಸರ್ ಒದ್ರಿದ್ರಿ ಏನು ಬೊಗಳಿದ್ರಿ ದಣ್ಯಾರ, ಒಂದು ಗೊತ್ತಾಗ್ಲಿಲ್ಲ ನನಗೆ.
ಲೇ ಹಲ್ಕಾನೆ ನಮಗಣ ಹೋಗ್ಲಕ್ಕೆ ನನ್ನ ಅಂತ ತಿಳಿದುಕೊಂಡಲೇ ಕತ್ತೆ ಸೋಳೆ ಮಗನ.
ನಾನು ನಿಮಗ ಹುಚ್ಚನಾಯಿಂದ ನನ್ರಿ ಶಾನೆ ನಾಯಿ ರೀ, ಅದಕ್ಕೆ ಏನು ಒದ್ರಿದ್ರಿ ಕರೆದ್ರಿ ಅಂದ್ರಿ ರೀ ದಣ್ಯಾರ.
ಆ ಇರಲಿ, ನಮ್ಮ ಎರೆ ಹೊಲದ ಬೀಜಾಳದ ಎಡೆಯನ್ನು ಒಡಿಸಿಕೊಂಡು ಬಂದಿಯಾ?
ಇನ್ನ ಈಗ ಹೋಗಿದ್ನಲ್ರಿ, ತೇರ್ ಮೆಟ್ಟಿಂದ್ರ ಹೋಗಿ ಬಂದೇನ್ರಿ.
ಮತ್ತೆ ಆ ಮಸಾರಿ ಹೊಲದ ಕಳೆ
ಅದನ್ನು 10-15 ಮಂದಿ ತಗೊಂಡ್ ಹೋಗಿ ತಗಸ್ಕೊಂಡ ಬಂದೇನ್ರಿ ದನ್ಯಾರ.
ಹಾಗಾದರೆ ಇಂದು ನಮ್ಮಮ್ಮ ಕಕ್ಯಾಳ ಹೊಲದ ಬಾಳೆಗೊನೆಯನ್ನು ಕಟ್ಟಲು ಮಾಡಲು ಬರ್ತಾರೆ. ಅವರಿಂದ 10,000 ಹಣವನ್ನು ಇಡಿಸಿಕೊಂಡು ಕಳೆ ಆಳಿನ ಪಗಾರ ಕೊಟ್ಟು ಬಿಡಲೇ ಚಂದ್ರ.
ಆತ್ರಿ, ಒಂದ್ 5 ನಿಮಿಷನಾಗ ಹೋಗೇ ಬರ್ತೇನ್ರಿ ಸಾವ್ಕಾರ.
ಅಂದಾಗೆ ಚಂದ್ರ, ನಿನ್ನೆ ಕಾಲೇಜಿನಲ್ಲಿ ನನ್ನ ತಂಗಿ ಸುಕನ್ಯನಿಗೆ ಯಾರು ರ್ಯಾಗಿಂಗ್ ಮಾಡ್ದನಂತಲೇ?
ಅಲ್ರಿ ದನ್ಯಾರ, ನಾ ಏನು ಸಾಲಿ ಹಿಂದೆ ಹೋಗೇನಿ ಏನು ಮುಂದೆ ಹೋಗೇನಿ ನನಗೇನು ಗೊತ್ತ್ರಿ? ಅಲ್ಲಿ ಒಳಗದಾರಿ, ಅವ್ರನ್ನ ಕೇಳ್ರಿ ಕರೆದು.
ತಂಗಿ, my sister ತಂಗಿ ಸುಕನ್ಯಾ,
ಅಣ್ಣ, ಯಾಕ ನನ್ನನ್ನು ಕೂಗಿ ಕರೆದಿ?
ನಿನ್ನೆ ಕಾಲೇಜಿನಲ್ಲಿ ನಿನಗೆ ಯಾರೋ ರ್ಯಾಗಿಂಗ್ ಮಾಡ್ದನಂತ ತಂಗಿ, ಯಾರವನು?
ಅಣ್ಣ, ಬೇರೆ ಯಾರು ಅಲ್ಲ, ಇಲ್ಲಿ ಪಕ್ಕದ ಊರಿನವನು ಅವನು.
ಅವನ ಹೆಸರು?
ಅವನ ಹೆಸರು ಸಂಪತ್ ಅಂತ.
ಲೇ ಚಂದ್ರ, ನನ್ನ ಜೀಪು ತೆಗೆದುಕೊಂಡು ಹೋಗಿ 4 ಜನ ರೋಡ್ಗಳನ್ನು ಕರೆದುಕೊಂಡು ಹೋಗಿ ಆ ನನ್ನ ಮಗನನ್ನು ಹರ ಎನಿಸಿಬಿಡು.
ಸಾವ್ಕಾರ, ಹರ ಅಣಸಿ ಉದೋ ಅಣಸಿ ನಿಮ್ಮ ಮುಂದೆ ತಂದು ಕಾಲಿಗೆ ಹಾಕ್ತೇನ್ರಿ ದನ್ಯಾರ.
ಅಣ್ಣ, ಹಾಗೇನಾದ್ರೂ ನೀನು ಹರ ಹರ ಎನಿಸಿ ಶಿವ ಶಿವ ಎನಿಸಿದರೆ ನನ್ನ ಫ್ರೆಂಡ್ಸ್ ಎಲ್ಲ ಏನಂತ ತಿಳಿದುಕೊಳ್ತಾರ ಇದ್ದಾರೆ ಗೊತ್ತೇನಣ್ಣ? ನಿನ್ನ ಅಣ್ಣನೊಬ್ಬ ದೊಡ್ಡ ರೌಡಿ ಎಂದು ತಿಳಿದುಕೊಳ್ತಾ ಇದ್ದಾರೆ.
ಮತ್ತೇನು ಮಾಡಬೇಕು ತಂಗಿ? ಆ ಕೆಟ್ಟ ಕೊನೆಯನು.
ಚೇಚೆ, ನೀನೇನು ಮಾಡುವುದೇ ಬಿಡಣ್ಣ. ಇನ್ನೊಂದ್ಸಾರಿ ಅವನು ನನ್ನ ತಂಟಿಗೆ ಬರದಂತೆ ನೋಡಿಕೊಂಡ್ರೆ ಅಷ್ಟೇ ಸಾಕು ನನಗೆ. ಹಾ ಅಣ್ಣ,
ಆಯ್ತು ರೀ ಅವರ, ಅಷ್ಟು ಮಾಡ್ಕೊಂಡ್ ಬರ್ತೇನೆ. ಒಂದಿಟ್ಟು ಬೆಡ್ ಕಾಪಿ ತರಲ್ರಿ, ಚಲೋ ಕಾಪಿ ತರಲ್ರಿ. ಆತ್ರಿ, ಹೋಗಿ ಬರ್ತೇನೆ.
ಅಣ್ಣ, ನನಗೆ ಕಾಲೇಜಿಗೆ ಹೋದಕ್ಕೆ ತುಂಬಾ ಲೇಟ್ ಆಗ್ತಾ ಇದೆ. ಹಾಗಾದ್ರೆ ನಾನಿನ್ನು ಬರಲೇ ಅಣ್ಣ?
ಆಯ್ತು ತಂಗಿ, ಇದೇ ಸಂತೋಷಕ್ಕೆ ಒಂದು ಸುಂದರವಾದ ಗೀತೆಯನ್ನು ಹಾಡು.
ಸರಿ ಅಣ್ಣ.
ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಮಾಡಲ್ಲವೋ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನನಲ್ಲಿ ದಾಡಲಿ, ಬಾಳು ಹಾಡಾಗಲಿ. ದೈವ ತಂದಂತವರ ನೀನು ಈ ಎಲ್ಲಗೆಂದು, ದೈವ ತಂದಂತವರ ನೀನು ಈ ಎಲ್ಲ ಗೆಲ್ದು ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಹೋ ಹೋ. ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನಲಿವೆ. ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿನ್ನ ಮೈಯ ಮರೆವೆ. ತಂಗಿ ನಿನ್ನನು ಶ್ರೀಗಂಧದ ಮಂಚಕ್ಕೆ ಮಲಗಿಸುವೆ. ಜೋಗುಳ ಹಾಡಿ ಪಕ್ಕದ ಕುಳಿತು ಗಾಳಿ ಬೀಸುವೆ, ನಾ ಗಾಳಿ ಬೀಸುವೆ. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳಲ್ಲವೋ ನಗೆ ಹಾಡಾಗಲೇ. ಲಾಲ ಲರ ಲಾಲ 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 ಲರ ಲಾಲ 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 ಲಾಲ. ಹೋ ಹೋ.
ಅಣ್ಣ, ನಾನಿನ್ನು ಕಾಲೇಜಿಗೆ ಹೋಗುತ್ತೇನೆ. ಬಾಯ್.
ಬಾಯ್ ಅಮ್ಮ. ಈ ರಣದೇವನ ದೇಹದಲ್ಲಿರುವಂತೆ ನನ್ನ ಕಣ್ಣುಗಳಂತೆ ಒಂದು ಕಣ್ಣು ನನ್ನ ತಂಗಿ ಸುಖದ, ಆ ಕಣ್ಣಲ್ಲಿ ನೀರು ತರಿಸಿದ ಕಣ್ಣಲ್ಲಿ ರಕ್ತ ಹರಿಸುವುದೇ ಈ ರಣದೇವನ ಬಲಾತ್ಕಾರ ಛಲ. ಟ್ರೈನಿಂಗ್ ತಗೊಂಡ್ ವಿಲನ್ ಆಗ್ತಾವಲ್ಲ, ಹುಟ್ಟಿದಾಗೆ ವಿಲನ್ ಆಗಿ ಹುಟ್ಟಿನಿ. ಏಯ್!
ನಾ ಕೊಟ್ಟ ಮುಗು ಬಟ್ಟ ತಗದೇನ, ಜೀವನದ ಪ್ರೀತಿ ಹುಗುದೇನ. ನಾ ಕೊಟ್ಟ ಮುಗು ಬಟ್ಟ ತಗದೇನ, ಜೀವನದ ಪ್ರೀತಿ.